ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಏಕಾಂತಶೀಲತೆ ಇಂದ್ರಿಯ ನಿಗ್ರಹಕ್ಕೆ ಕಾರಣವಾಗಿದೆ. ಏಕಾಂತ ಏಕಾಂತವು ನಿಮಗೆ ಎಲ್ಲಿ ಉಚಿತವಾಗಿದೆಯೋ, ಮನೆಯಲ್ಲಿ ಇರ್ಬೋದು, ಮನೆ ಒಳಗಡೆ ಇರ್ಬೋದು, ಏನೂ ಅಭ್ಯಂತರ ಇಲ್ಲ. ನಿಮಗೆ ಯಾವ ರೀತಿ ಸೌಲಭ್ಯವಾಗಿದೆಯೋ ಏಕಾಂತದಲ್ಲಿ ನಿವಾಸ ಮಾಡೋದು ಇಂದ್ರಿಯ ನಿಗ್ರಹ ಕಾರಣ. ದಮವು ಅಂತಃಕರಣದಿಂದ ತಡೆಯಲ್ಲಿ ಮುಖ್ಯ ಹೇತು ಹೇ. ಅವರು ತಮದಿಂದ ಅಂತಃಕರಣವು ಹೀಗೆ ಯೋಗಿಗೆ ಬ್ರಹ್ಮಾನಂದನ ಅನುಭವಿಸಿ ಉಂಟಾಗುತ್ತದೆ. ಆದ್ದರಿಂದ ಯಾವಾಗಲೂ ಮನೋನಿಗ್ರಹವಾಗಿ ಪ್ರಯತ್ನಿಸಬೇಕು. ಯಾವಾಗ ಎಲ್ಲಿ ನಮಗೆ ವಿಕ್ಷೇಪ ಆಗುತ್ತದೆ, ಎಲ್ಲಿ ನಮಗೆ ವಿಕ್ಷೇಪ ಆಗುತ್ತದೆ, ಅಲ್ಲಿಂದ ನಮ್ಮ ಮನಸ್ಸನ್ನು ಹಿನ್ನುಡಿಯಲ್ಲಿ ಮತ್ತೆ ವಾಪಸ್ಸು ತಗೊಳ್ಬೇಕು. ತಗೊಂಡ್ಬಿಟ್ಟು ನಿಗ್ರಹದಿಂದ ನಾವು ಇರಬೇಕು. ಮಾತನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳಬೇಕು. ಅಂತಃಕರಣವನ್ನು ಬುದ್ಧಿಯಲ್ಲಿ, ಬುದ್ಧಿಯನ್ನು ಆತ್ಮನಲ್ಲಿ, ಆತ್ಮನ್ನು ಪರಮಾತ್ಮನಲ್ಲಿ, ಹೀಗೆ ಪರಮಶಾಂತಿ ದೊರೆಯುವುದು. ಯಾವ ರೀತಿ ಪರಮಶಾಂತಿ ದೊರೆಯುತ್ತದೆ? ಮಾತನ್ನು ಅಂತಃಕರಣದಲ್ಲಿ ಅಡಗಿಸಿಕೊಳ್ಳಬೇಕು. ಅಂತಃಕರಣವನ್ನು ಬುದ್ಧಿಯಲ್ಲಿ, ಬುದ್ಧಿಯನ್ನು ಆತ್ಮನಲ್ಲಿ, ಆತ್ಮನ್ನು ಪರಮಾತ್ಮನಲ್ಲಿ, ಈಗ ಶಾಂತಿ, ಪರಮಶಾಂತಿ ಸಿಗುತ್ತದೆ. ಬ್ರಹ್ಮಾನಂದವನ್ನು ಹೊಂದುವುದಕ್ಕೆ ಸಾಧನಗಳೆಲ್ಲ ವೈರಾಗ್ಯವೇ ಮುಖ್ಯ ಶ್ರೇಷ್ಠವಾದದ್ದು. ಏನು ಬ್ರಹ್ಮಾನಂದ ಪ್ರಾಪ್ತಿ ಮಾಡಬೇಕಲ್ವಾ? ಬ್ರಹ್ಮಾನಂದ ಪ್ರಾಪ್ತಿಗಳಿಗೆ ಮುಖ್ಯ ಸಾಧನದ ಎಲ್ಲ ಸಾಧನದಲ್ಲಿ ಮುಖ್ಯ ಸಾಧನ ವೈರಾಗ್ಯ, ವೈರಾಗ್ಯ. ವೈರಾಗ್ಯ ಮುಖ್ಯ ಸಾಧನವಾಗಿದೆ, ಮುಖ್ಯ ಸಾಧನವಾಗಿದೆ, ಶ್ರೇಷ್ಠವಾಗಿದೆ. ವೈರಾಗ್ಯವು ಪರಮಾರ್ಥ ಜ್ಞಾನದಿಂದೊಂದು ಹುಡುಗಿಡಿಯೋದಾದರೂ ಅವರು ವೈರಾಗ್ಯವು ಜ್ಞಾನದಿಂದ ತುಂಬಿರುವುದರಿಂದ ಮೂರು ಲೋಕವನ್ನೇ ಜಯಿಸಬಹುದು. ನಿಮ್ಮ ಹತ್ರ ವೈರಾಗ್ಯ ಪರಿಪೂರ್ಣವಾಗಿದೆ ಅಂದರೆ ನೀವು ಮೂರು ಲೋಕವನ್ನು ಜಯಿಸಬಹುದು, ಜಯಿಸಬಹುದು. ಅವರು ಮುಕ್ತಿ ಯುವತಿಯ ಮುಕ್ತಿ ಯುವತಿಯ ಕೈ ಹಿಡಿದಬೇಕಾದರೆ ವಿರಕ್ತಿಯ ಆತ್ಮಬೋಧನೆ ಸಹಾಯವಾಗಿದೆ. ಇಂತಹ ವೈರಾಗಿಯು ಅಂತರಂಗದಲ್ಲಿ ಅವರು ಬಹಿರಂಗದಲ್ಲಿ ವಿಷಯಾಸಕ್ತಿಯನ್ನು ತ್ಯಜಿಸ್ತಾನೆ ತ್ಯಜಿಸ್ತಾನೆ. ಇವನಿಗೆ ಸಮಾಧಿ ನಿತ್ಯ ಸುಖಾನುಭೂತಿ ಸಿದ್ಧಿಸ್ತದೆ. ಇವನಿಗೆ ಬಹಿರಂಗ ಇಂತಹ ವೈರಾಗ್ಯವು ಅಂತರಂಗದಲ್ಲಿಯೂ ಅವರು ಬಹಿರಂಗದಲ್ಲಿಯೂ ವಿಷಯಾಸಕ್ತಿಯನ್ನು ತ್ಯಜಿಸ್ತಾನೆ. ಅಂತರಂಗ ಒಳಗಿನ ವಿಷಯ, ಬಹಿರಂಗ ಹೊರಗಡೆ ವಿಷಯ ಯನ್ನು ತ್ಯಾಜ ಮಾಡಿ ಇವನು ಬ್ರಹ್ಮಾನಂದ ಅನುಭವಿಸ್ತಾನೆ. ಆತ್ಮನನ್ನು ಬ್ರಹ್ಮದಲ್ಲಿ ಅಂತಃಕರಣವನ್ನು ಲಯಗೊಳಿಸಿ ನಿರ್ವಿಕಾರ ನಿಷ್ಕ್ರಿಯಾಗಿ ಯಾವಾಗಲೂ ಬ್ರಹ್ಮಾನಂದವನ್ನು ಅನುಭವಿಸುವನೇ ಸ್ಥಿತಿ ಪ್ರಜ್ಞ, ಅವನನ್ನು ಪರಮಹಂಸ ಅಂತ ಹೇಳ್ತೀವಿ. ಯಾರು ಬ್ರಹ್ಮದಲ್ಲಿ ತನ್ನ ಅಂತಃಕರಣವನ್ನು ಲಯಗೊಳಿಸಿ ನಿರ್ವಿಕಾರನು ನಿಷ್ಕ್ರಿಯನಾಗಿ ಯಾವಾಗಲೂ ಬ್ರಹ್ಮಾನಂದವನ್ನು ಅನುಭವಿಸುವನು, ಇವನನ್ನೇ ನಾವು ಸ್ಥಿತಿ ಪ್ರಜ್ಞ ಪರಮಹಂಸ ಅಂತ ಹೇಳ್ತೀವಿ. ಇವನಿಗೆ ಏನು ಭೇದವಿಲ್ಲ, ಇವನಿಗೆ ಸತೋಗುಣ ರಜಗುಣ ತಮಗುಣ ಯಾವ ಸ್ಪರ್ಶ ಮಾಡೋದಿಲ್ಲ, ಇವನಿಗೆ ಯಾವ ಉಪಾಧಿಯೂ ಇಲ್ಲ. ನಾನು ರಾಜನಾಗಿದ್ದೇನೆ, ನಾನು ಸಿಪಾಯಿ ಆಗಿದ್ದೇನೆ, ಯಾವ ಜಾತಿಯೂ ಇಲ್ಲ, ನಾನು ಯಾವ ನಾನು ಬ್ರಾಹ್ಮಣನಾಗಿದ್ದೇನೆ, ಕ್ಷತ್ರಿಯನಾಗಿದ್ದೇನೆ, ವೈಶ್ಯ ಆಗಿದ್ದೇನೆ, ಶೂದ್ರ ಆಗಿದ್ದೇನೆ, ಜಾತಿ ಭೇದವಿಲ್ಲ, ಉಪಾಧಿಯೂ ಇಲ್ಲ, ಮತ್ತು ಧರ್ಮದ ಭೇದವೇ ಇಲ್ಲ, ನಾನು ಹಿಂದೂ ಆಗಿದ್ದೇನೆ, ಕ್ರಿಶ್ಚಿಯನ್ ಆಗಿದ್ದೇನೆ, ಮುಸಲ್ಮಾನ್ ಆಗಿದ್ದೇನೆ ಅಂತ ಭೇದವೂ ಇಲ್ಲ. ಇವನು ನಿರ್ವಿಕಾರ ನಿರ್ವಿಕಾರದಿಂದ ಸಕ್ರಿಯನಾಗಿ ಯಾವಾಗಲೂ ಬ್ರಹ್ಮಾನಂದ ರಸಭೂತಿಯನ್ನೇ ಹೊಂದುತ್ತಿದ್ದಾನೆ. ಅವರು ಇವನೇ ಸ್ಥಿತಿಪ್ರಜ್ಞ ಪರಮಹಂಸ ಅಂತ ಹೇಳ್ತಾ ಇದ್ದೀವಿ. ಇವನನ್ನು ಪರಮಹಂಸ ಸ್ಥಿತಿ ಅಂತ ಹೇಳ್ತಾ ಇದ್ದೀವಿ. ಜೀವೇಶ್ವರ್ಯ ಒಳಗೆ ಅಭೇದವನ್ನುಂಟು ಮಾಡಿಕೊಳ್ಳ ಪಡಿಸಿಕೊಂಡು ನಿರ್ವಿಕಲ್ಪವು ಚಿನ್ಮಾತ್ರವಾದ ಅಂತಃಕರಣ ಯುಕ್ತಿಯು ಪ್ರಜ್ಞಾ ಎಂದು ಹೇಳಲ್ಪಡುತ್ತೆ. ಎಲ್ಲ ಅಭೇದವನ್ನು ಅಂತಃಕರಣದಲ್ಲಿ ಲಯಗೊಳಿಸಿ ಯಾರು ಬ್ರಹ್ಮಾಕಾರದಲ್ಲಿ ನಿವಾಸ ಮಾಡುತ್ತಿದ್ದಾರೋ ಅವರನ್ನೇ ನಾವು ಸ್ಥಿತಿ ಪ್ರಜ್ಞೆ ಅಂತ ಹೇಳ್ತಾ ಇದ್ದೀವಿ. ಈ ಪ್ರಜ್ಞೆಯು ಯಾವನಲ್ಲಿ ಸ್ಥಿತವಾಗಿ ಎಂದರೆ ಸ್ಥಿರವಾಗಿರುವುದು, ಯಾವನು ಬ್ರಹ್ಮಾನಂದ ವಿಜೃತಿಯನ್ನು ವಿಚೃತಿಯನ್ನು ಪಡೆಯುವುದು, ಆ ಬ್ರಹ್ಮಾನಂದ ವಿಜೃತಿ ಆ ಮಹಾನುಭಾವ ಜೀವನ್ಮುಕ್ತಿ ಎಂದು ಹೇಳಲ್ಪಡುತ್ತದೆ. ಓ ಯಾರು ಸ್ಥಿರವಾಗಿದ್ದನು ಸ್ಥಿತಿಯಲ್ಲಿ, ಸ್ಥಿತಿ ಪ್ರಜ್ಞೆಯಲ್ಲಿ, ಅವನು ಬ್ರಹ್ಮಾನಂದದಲ್ಲಿ ಇದ್ದಾನೋ ಅವನಿಗೆ ನಾವು ಜೀವನ್ಮುಕ್ತಿ ಎಂದು ಹೇಳುತ್ತೇವೆ. ಯಾವನು ಪರಮಾತ್ಮನ ಲೀನವಾದ ಬುದ್ಧಿಯುಳ್ಳನಾದರೂ ಎಚ್ಚರದಿಂದಿರುವನು, ಯಾವನು ಲೋಕ ವ್ಯವಹಾರ ಲೋಕ ವ್ಯವಹಾರಕ್ಕೆ ಶೂನ್ಯವಾಗಿರುವನು, ಅವನು ಪ್ರಜ್ಞೆಯ ವಾಸನ ಶೂನ್ಯವಾಗಿರುವನು, ಅವನೇ ಜೀವನ್ಮುಕ್ತನು.
ಯಾರು ಪರಮಾತ್ಮನಲ್ಲಿ ಲೀನವಾದ ಬುದ್ಧಿಯುಳ್ಳವನಾದರೂ ಎಚ್ಚರವಾಗಿರುವನು, ಯಾವನು ಲೋಕವಾ ಲೋಕ ವ್ಯವಹಾರ ನಿನಗೆ ಶೂನ್ಯವಾಗಿದೆಯೋ, ಯಾವನು ಪ್ರಜ್ಞೆಯ ವಾಸನ ಶೂನ್ಯವಾಗಿದೆಯೋ, ಇವನೇ ನಾವು Jeevanmukta ಅಂತ ಹೇಳ್ತೀವಿ, ನಾವು Jeevanmukta ಅಂತ ಹೇಳ್ತೀವಿ. ಓಂ ಶ್ರೀ ಪರಮಾತ್ಮನೇ ನಮಃ.